Hi friends, welcome to Kavithasvlogsandtips. ಎಲ್ಲ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ತಿಳಿದಿದ್ದೀನಿ. ನೋಡಿ ಫ್ರೆಂಡ್ಸ್, ಎಷ್ಟೇ ಕೆಮ್ಮು ಕಫ ಏನೇ ಇದ್ರೂ ನೀವು ಮನೆಯಲ್ಲೇ ಯಾವ ಥರ ಗುಣಪಡಿಸ್ಕೋಬೋದು, ಇದೇ ಥರ ಕೆಲವೊಂದು ಟಿಪ್ಸ್ನ ತಂದಿದ್ದೀನಿ. ನೋಡಿ, ಅದರಲ್ಲಿ ಮೊದಲನೇದಾಗಿ ಒಂದು ಟಿಪ್ಸ್ನ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಬೆಂಡೆಕಾಯಿನ ಕಟ್ ಮಾಡೋದು ಒಂದೊಂದೇ ಎತ್ಕೊಂಡು ನಾವು ಕಟ್ ಮಾಡ್ತೀವಿ. ಆ ಥರ ಕಟ್ ಮಾಡೋ ಬದಲು ನೋಡಿ, ಒಂದೇ ಸಲ ಯಾವ ಥರ ನಾವು ಸುಲಭವಾಗಿ ಕಟ್ ಮಾಡ್ಬೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ಇದನ್ನು ಚೆನ್ನಾಗಿ ತೊಳೆದು ಒರೆಸಿ ನೀವು ಇಟ್ಕೊಬೇಕಾಗತ್ತೆ. ಅದಾದಮೇಲೆ ನೋಡಿ ಯಾವ ಥರ ನೀವು ಕಟ್ ಮಾಡಬೇಕಂತ ತೋರಿಸ್ತೀನಿ. ಎಲ್ಲ ನೋಡಿ ಕೈಯಲ್ಲಿ ತಗೊಂಬಿಟ್ಟು ನೀವು ಈ ಥರ ಒಂದೊಂದೇ ಜೋಡಿಸ್ಕೊಂಬಿಡಿ. ಪೂರ್ತಿ ಒಂದು ಸ್ವಲ್ಪ ಅಂದರೆ ನಿಮ್ಮ ಕೈಗೆ ಎಷ್ಟು ಹಿಡ್ಸುತ್ತೋ ಅಷ್ಟನ್ನ ನೀವು ಜೋಡಿಸ್ಕೊಳ್ಳಿ. ಜೋಡಿಸ್ಕೊಂಡಿದ್ದಾದಮೇಲೆ ರಬ್ಬರ್ ಬ್ಯಾಂಡ್ ಇರುತ್ತಲ್ವ ನೋಡಿ, ಆ ರಬ್ಬರ್ ಬ್ಯಾಂಡ್ ತಗೊಂಡು ನಾನು ಹಿಂದೆ ಹಾಕ್ತಾಯಿದ್ದೀನಿ ರಬ್ಬರ್ನ. ಆ ರಬ್ಬರ್ ಹಾಕೋದ್ರಿಂದ ಅದು ಟೈಟಾಗಿರುತ್ತೆ. ನೀವು ಕಟ್ ಮಾಡೋವಾಗ ಅದು ಸೈಡ್ಗೆಲ್ಲ ಹೋಗೋದಿಲ್ಲ, ತುಂಬ ನೀಟಾಗಿರುತ್ತೆ. ಈ ಥರ ಮಾಡಿ ಇಟ್ಕೊಳ್ಳೋದ್ರಿಂದ ನೀವು ಸುಲಭವಾಗಿ ಬೇಗ ಎಷ್ಟೇ ಬೆಂಡೆಕಾಯಿ ಇದ್ರೂ ತುಂಬಾ ಸುಲಭವಾಗಿ ಕಟ್ ಮಾಡ್ಬೋದು. ನೋಡಿ, ಬೆಂಡೆಕಾಯಿ ಒಂದೇ ಸೈಜಲ್ಲೇ ತುಂಬ ನೀಟಾಗಿ ಕಟ್ ಮಾಡ್ಬೋದು ಫ್ರೆಂಡ್ಸ್. ನೋಡಿ, ಈ ಥರ ಜೋಡಿಸ್ಕೊಂಡು ಸ್ವಲ್ಪ ಸ್ವಲ್ಪ ಮಾಡಿ ರಬ್ಬರ್ ಬ್ಯಾಂಡ್ ಹಾಕಿಟ್ರೆ ಸಾಕು ನೀವು. ಮತ್ತು ಇದು ಕಟ್ ಮಾಡೋವಾಗ ನೀವು ಈ ಥರ ಹಿಡ್ಕೊಂಡು ಕಟ್ ಮಾಡೋವಾಗ ಸೈಡಿಗೆ ಹೋಗ್ತಾ ಇರುತ್ತೆ. ರಬ್ಬರ್ ಬ್ಯಾಂಡ್ ಹಾಕೋದ್ರಿಂದ ಸೈಡಿಗೇನು ಹೋಗೋದಿಲ್ಲ. ತುಂಬ ನೀಟಾಗಿ ನೀವು ಎಷ್ಟೇ ಬೆಂಡೆಕಾಯಿ ಇದ್ರೂ ತುಂಬಾ ನೀಟಾಗಿ ಕಟ್ ಮಾಡ್ಬೋದು. ಬೆಂಡೆಕಾಯಿ ಒಂದೊಂದೇ ಇಟ್ಕೊಂಡು ಕಟ್ ಮಾಡ್ತಾ ಇರ್ತಾರೆ ತುಂಬ ಜನ, ಒಂದೊಂದೇ ಕಟ್ ಮಾಡೋದು ಲೇಟ್ ಆಗುತ್ತೆ. ಆ ಥರ ಇದ್ದಾಗ ನೋಡಿ ಈ ಥರ ಇಟ್ಕೊಂಡು ನೀವು ಕಟ್ ಮಾಡೋದ್ರಿಂದ ತುಂಬಾ ಬೇಗ ಅಡುಗೆ ಮಾಡೋವಾಗ ನೀವು ಈ ಥರ ಬೇಗ ಕಟ್ ಮಾಡ್ಕೊಬೋದು. ನೋಡಿ ಫ್ರೆಂಡ್ಸ್, ಈ ಥರ ಮಾಡಿಕೊಂಡ್ರೆ ಸಾಕು. ಅದಾದಮೇಲೆ ಕಟ್ ಮಾಡೋದು ತೋರಿಸ್ತೀನಿ. ನೋಡಿ, ಈ ಥರ ನೀವು ಇಟ್ಕೊಂಬಿಟ್ಟು ಸುಲಭವಾಗಿ ಕಟ್ ಮಾಡ್ಕೊಬೋದು. ನೋಡಿ, ಕಟ್ ಮಾಡ್ತಾ ಕಟ್ ಮಾಡ್ತಾ ನೀವು ರಬ್ಬರ್ ಬ್ಯಾಂಡನ್ನ ಹಿಂದೆ ಹಾಕ್ತಾ ಹೋಗ್ಬೇಕು. ಈ ಥರ ಹಾಕೋದ್ರಿಂದ ನೀವು ತುಂಬ ಸುಲಭವಾಗಿ ಎಷ್ಟೇ ಬೆಂಡೆಕಾಯಿ ಇದ್ರೂ ತುಂಬ ಈಸಿಯಾಗಿ ಕಟ್ ಮಾಡ್ಕೊಬೋದು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ಥರ ಮಾಡೋದ್ರಿಂದ ನೀವು ಎಷ್ಟು ಸುಲಭವಾಗಿ ಕಟ್ ಮಾಡ್ಬೋದು ಅಂತ ಯಾರು ಬೇಕಾದರೂ ಈ ಥರ ನೀವು ಸುಲಭವಾಗಿ ಕಟ್ ಮಾಡ್ಕೊಬೋದು, ತೊಂದರೆ ಆಗೋದಿಲ್ಲ. ತುಂಬ ನೀಟಾಗಿ ಕಟ್ ಮಾಡ್ಕೊಳ್ಳೋದಕ್ಕೆ ಈ ಥರ ನೀವು ಮಾಡ್ಕೊಬೋದು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಕೆ ಜಿಗಟ್ಟಲೆ ಬೆಂಡೆಕಾಯಿನ ಸಹ ತುಂಬಾ ಸುಲಭವಾಗಿ ಬೇಗ ಬೇಗ ನೀವು ಕಟ್ ಮಾಡ್ಕೊಬೋದು. ಸ್ವಲ್ಪ ತೊಳೆದಿಕ್ಕೊಂಡ್ರೆ ಸಾಕು. ನೋಡಿ, ಅದಾದಮೇಲೆ ನೆಕ್ಸ್ಟ್ ಟಿಪ್ಸು ತೋರಿಸ್ಕೊಡ್ತಾ ಇದೀನಿ. ಇದು ಬಂದು ನೋಡಿ, ನಾನು ಒಂದು ಬಕೆಟಲ್ಲಿ ಒಂದು ಕ್ಲಿನಿಕ್ ಪ್ಲಸ್ ಶಾಂಪೂನ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ನೋಡಿ, ನಾನು ಸ್ವಲ್ಪ ಅಡುಗೆ ಸೋಡಾನ ಹಾಕ್ಕೊಳ್ತೀನಿ. ಅಡುಗೆ ಸೋಡಾನ ಹಾಕಿದ್ದಾದಮೇಲೆ ನಾನು ಸ್ವಲ್ಪ ಕಂಫರ್ಟ್ನ ಸಹ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಮಾಡಿ ನೀವು ಮನೆ ಒರೆಸಿದ್ದೆ ಆದರೆ ನೋಡಿ, ಹೊರಗಡೆಯಿಂದ ತಂದು ಲೈಸಾಲ್ ತಂದು ಒರೆಸೋ ಅವಶ್ಯಕತೆಯೇ ಇರೋದಿಲ್ಲ. ನಿಮ್ಮ ಮನೆ ತುಂಬಾ ಚೆನ್ನಾಗಿ ಟೈಲ್ಸ್ ಎಲ್ಲ ಕ್ಲೀನ್ ಆಗೋಗುತ್ತೆ. ಶಾಂಪೂ ಹಾಕಿರೋದ್ರಿಂದ ಟೈಲ್ಸ್ ಎಲ್ಲ ಶೈನಿಂಗ್ ಬರುತ್ತೆ. ಮತ್ತು ಸೋಡಾ ಹಾಕಿರೋದ್ರಿಂದ ನಿಮ್ಮ ಮನೇಲಿ ಎಷ್ಟೇ ಜಿಡ್ಡು ಕೊಳೆ ಏನೇ ಇದ್ರೂ ತುಂಬ ನೀಟಾಗಿ ಕ್ಲೀನ್ ಆಗೋಗುತ್ತೆ. ಅದಾದಮೇಲೆ ನಾವು ಕಂಫರ್ಟ್ ಹಾಕಿದ್ವಿ. ಕಂಫರ್ಟ್ ಬಳಸಿರೋದ್ರಿಂದ ನಿಮ್ಮ ಮನೇಲಿ ಯಾವುದೇ ಥರ ಸ್ಮೆಲ್ ಏನೇ ಇದ್ರೂ ಇರೋದಿಲ್ಲ, ತುಂಬಾ ಚೆನ್ನಾಗಿ ಸ್ಮೆಲ್ ಬರ್ತಾ ಇರುತ್ತೆ. ನೋಡಿ, ಈ ಥರ ಮಾಡಿ ನೀವು ಒರೆಸೋದ್ರಿಂದ ನಿಮ್ಮ ಮನೆ ಟೈಲ್ಸು ನೀಟಾಗಿರುತ್ತೆ, ತುಂಬ ಫ್ರೇಗ್ರೆನ್ಸು ಚೆನ್ನಾಗಿರುತ್ತೆ.
ಕೊಳೆನೂ ಹೋಗುತ್ತೆ ಫ್ರೆಂಡ್ಸ್, ತುಂಬ ನೀಟಾಗಿರುತ್ತೆ. ನೋಡಿ, ಈ ಥರ ಒಂದು ಮಾಪ್ ತಗೊಂಡು ಅದನ್ನು ಅದರಲ್ಲಿ ಅದ್ಬಿಟ್ಟು ಚೆನ್ನಾಗಿ ಹಿಂಡ್ಕೊಂಬಿಡಿ. ಹಿಂಡಿದ್ದಾದಮೇಲೆ ನೀವು ಟೈಲ್ಸ್ ಮೇಲೆ ಒರೆಸಿದ್ರೆ ಸಾಕು. ನೀವೇ ನೋಡ್ಬೋದು, ಒರೆಸಿದ್ದಾದಮೇಲೆ ತುಂಬಾ ನೀಟಾಗಿರುತ್ತೆ ಫ್ರೆಂಡ್ಸ್, ತುಂಬ ಶೈನಿಂಗ್ ಹೊಡೆಯುತ್ತೆ ಟೈಲ್ಸ್ ಸಹ ಅಷ್ಟೇ. ನೀವು ಈ ಥರ ಮಾಡಿ ಒರೆಸೋದ್ರಿಂದ ಹೊರಗಡೆಯಿಂದ ತಂದು ಏನು ಒಂದೊಂದು ಸಲ ಲೈಸಲ್ಲಿ ಆಗೋಗಿದೆ ಅಂದಾಗೂ ಈ ಥರ ನೀವು ಮಾಡ್ಕೊಬೋದು. ಇಲ್ಲಾಂದರೆ ನೋಡಿ, ಈ ಥರ ನೀವು ಮಾಡೋದ್ರಿಂದ ತುಂಬಾ ನೀಟಾಗಿ ಕ್ಲೀನ್ ಆಗೋಗುತ್ತೆ. ಒಂದು ಸಲ ನೀವು ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ನೋಡಿ, ಅದಾದಮೇಲೆ ನೆಕ್ಸ್ಟ್ ಟಿಪ್ಸ್ನ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಯಾರಿಗೆ ತುಂಬಾ ಕೆಮ್ಮಿದೆ, ಕಫ ಇದೆ ಅಂತಾರೋ, ನಾನು ಜಾಸ್ತಿ ಚಿಕ್ಕ ಮಕ್ಳಿಗೆ ಹೇಳ್ತಿಲ್ಲ, ಸ್ವಲ್ಪ ದೊಡ್ಡೋರಿಗೆ ಹೇಳ್ತಾ ಇದ್ದೀನಿ. ಇದಕ್ಕೆ ಬಂದ್ಬಿಟ್ಟು ನೋಡಿ, ನಾನಿದು ಚಿಕ್ಕ ಈರುಳ್ಳಿನ ತಗೊಂಡಿದ್ದೀನಿ. ಈ ಈರುಳ್ಳಿನ ನಾವು ಚೆನ್ನಾಗಿ ಹೊಟ್ಟೆಲ್ಲ ಬಿಡಿಸ್ಕೊಬೇಕಾಗತ್ತೆ. ನೋಡಿ, ಇದು ತುಂಬಾ ಒಳ್ಳೆಯದು. ಎಷ್ಟೇ ಗಟ್ಟಿ ಕಫ, ಕೆಮ್ಮು ಆ ಥರ ಇರೋರಿಗೆ ನೋಡಿ ಒಂದೇ ಸಲ ರಿಸಲ್ಟ್ನ ನೀವು ನೋಡ್ಬೋದು. ಇದನ್ನು ನೋಡಿ, ನೀವು ಪೂರ್ತಿ ಅದು ಹೊಟ್ಟೆಲ್ಲ ಬಿಡಿಸ್ಕೊಂಬಿಡಿ. ಬಿಡಿಸಿದ್ದಾದಮೇಲೆ ಯಾವ ಥರ ನೀವು ಮಾಡಬೇಕು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ಹೊರಗಡೆಯಿಂದ ತಂದು ನಾವು ಟಾನಿಕ್ ಎಲ್ಲ ಕುಡಿತಾ ಇರ್ತೀವಿ, ಅದು ಎಷ್ಟೇ ಕುಡಿದ್ರೂ ಅದು ಬೇಗ ಕಂಟ್ರೋಲ್ ಬರೋದಿಲ್ಲ ಫ್ರೆಂಡ್ಸ್. ಈ ಥರ ನೀವು ಮಾಡಿ ಕುಡ್ದಿದ್ದೆ ಆದರೆ ತುಂಬಾ ಬೇಗ ಕಂಟ್ರೋಲ್ ಬರುತ್ತೆ. ಒಂದು ಸಲ ನೀವು ಟ್ರೈ ಮಾಡಿ ನೋಡಿ. ಅದು ನೋಡಿ, ಇಷ್ಟು ಈರುಳ್ಳಿನ ನೀವು ಬಿಡಿಸ್ಕೊಂಬಿಟ್ಟು ಇದನ್ನು ಚೆನ್ನಾಗಿ ಒಂದು ಕುಟಾಣಿಯಲ್ಲಿ ಹಾಕಿ ಚೆನ್ನಾಗಿ ಕುಟ್ಕೊಬೇಕಾಗತ್ತೆ. ಇದರಲ್ಲಿರೋ ಪೂರ್ತಿ ರಸನ ನಾವು ತೆಗೆದುಕೊಬೇಕಾಗತ್ತೆ. ನೋಡಿ ಫ್ರೆಂಡ್ಸ್, ನೀವು ಕುಟಾಣಿಯಲ್ಲಿ ಹಾಕಿಬಿಟ್ಟು ಚೆನ್ನಾಗಿ ಕುಟ್ಟಬೇಕಾಗತ್ತೆ. ಅದು ಪೂರ್ತಿ ರಸ ಬರೋವರೆಗೆ ನೀವು ಸ್ವಲ್ಪ ಚೆನ್ನಾಗಿ ಕುಟ್ಟಬೇಕಾಗತ್ತೆ. ಕುಟ್ಟಿದ್ದಾದಮೇಲೆ ನೀವೇನು ಮಾಡಬೇಕಂತ ನಾನು ನೋಡ್ತೀನಿ. ನೋಡಿ, ಚೆನ್ನಾಗಿ ಕುಟ್ಟಿದ್ದೀನಿ. ನಾವು ಅದನ್ನು ಒಂದು ಸ್ಟ್ರೇನರಲ್ಲಿ ಹಾಕಿ ಅಥವಾ ಒಂದು ತೆಳ್ಳಗಿರೋ ಬಟ್ಟೆಯಲ್ಲಿ ಹಾಕಿ ಹಿಂಡಿದ್ರೆ ಅದ್ರ ರಸ ಎಲ್ಲ ಬಂದುಬಿಡುತ್ತೆ ಫ್ರೆಂಡ್ಸ್. ಈ ಥರ ನೀವು ಮಾಡಿ ಆ ರಸದಲ್ಲಿ ನೀವು ಯಾವ ಥರ ಒಂದು ಕೆಮ್ಮಿಗೆ ಒಂದು ಔಷಧಿನ ರೆಡಿ ಮಾಡ್ಬೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ಇದನ್ನು ನಾವು ಸ್ಟ್ರೈನರಲ್ಲಿ ಹಾಕ್ಬಿಟ್ಟು ಯಾವುದಾದ್ರೂ ಟೀ ಶೋಸು ಸ್ಟ್ರೈನರ್ ಅಥವಾ ಆ ತೆಳ್ಳಗಿರೋ ಒಂದು ಬಟ್ಟೆಯಲ್ಲಿ ಹಾಕಿ ನಾವು ಶೋಧಿಸ್ಕೊಬೋದು, ಅಂದರೆ ಹಿಂಡ್ಕೊಬೋದು ನೀರನ್ನೆಲ್ಲ. ಪೂರ್ತಿ ರಸನ ನಾನೊಂದು ಬಟ್ಲಲ್ಲಿ ತಗೊಳ್ತಾ ಇದ್ದೀನಿ, ನೀವೇ ನೋಡ್ಬೋದು. ಅದಾದಮೇಲೆ ನೋಡಿ, ನಾನು ನಿಮಗೆ ತೋರಿಸ್ಕೊಡ್ತೀನಿ. ಇದಕ್ಕೆ ಬಂದುಬಿಟ್ಟು ನಾನು ಸ್ವಲ್ಪ ಜೇನುತುಪ್ಪನ ಹಾಕ್ಕೊಳ್ತೀನಿ. ನೋಡಿ, ಪ್ಯೂರ್ ಫ್ರೆಶ್ ಆಗಿರೋ ಒಂದು ಜೇನುತುಪ್ಪನ ನಾನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಮರದಲ್ಲಿ ಕಿತ್ಕೊಂಬಂದಿರ್ತಾರಲ್ಲ ಆ ಜೇನುತುಪ್ಪನೇ ಇದು. ಇದನ್ನು ಹಾಕಿ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡಿದ್ದಾದಮೇಲೆ ನೋಡಿ, ಜೇನುತುಪ್ಪ ಅಷ್ಟೇ ನಮ್ಮ ಕಫನ ತೆಗಿಯೋಕ್ಕಾಗ್ಬೋದು, ಕೆಮ್ಮನ್ನ ಕಂಟ್ರೋಲ್ ಮಾಡೋಕ್ಕಾಗ್ಬೋದು, ತುಂಬಾ ಒಂದು ಒಳ್ಳೆ ರೀತಿ ಕೆಲಸ ಮಾಡುತ್ತೆ ಫ್ರೆಂಡ್ಸ್. ಇದಾದಮೇಲೆ ನೋಡಿ, ಇದಕ್ಕೆ ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಬಂದುಬಿಟ್ಟು ಸ್ವಲ್ಪ ಮೆಣಸನ್ನ ಹಾಕ್ಕೊಳ್ತಾ ನೋಡಿ, 1/4 ಟೇಬಲ್ ಸ್ಪೂನ್ ಆಗುವಷ್ಟು ನಾನು ಮೆಣಸನ್ನ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಾದರೆ ಇನ್ನು ಸ್ವಲ್ಪ ಜಾಸ್ತಿನೂ ಹಾಕ್ಕೊಬೋದು, ತುಂಬ ಜಾಸ್ತಿ ಅಂದರೆ ತುಂಬ ಖಾರ ಆಗಿಬಿಡುತ್ತೆ. ಅದಕ್ಕೋಸ್ಕರ ನೋಡಿ, ಮೆಣಸು ಆಗ್ಬೋದು ಅಥವಾ ಜೇನುತುಪ್ಪ ಆಗ್ಬೋದು, ಈ ಈರುಳ್ಳಿ ಆಗ್ಬೋದು, ನಮ್ಮ ಕಫ ಎಲ್ಲ ಕರಗೋಗಿ ಒಂದೇ ದಿನದಲ್ಲಿ ರಿಸಲ್ಟ್ ಬರುತ್ತೆ. ಇದು ರಾತ್ರಿ ಮಲಗುವಾಗ 1 ಟೇಬಲ್ ಸ್ಪೂನ್ ಕುಡಿದು ಮಲಗಿದ್ರೆ ಸಾಕು, ಕೆಮ್ಮು, ಕಫ, ನೆಗಡಿ ಏನೇ ಇದ್ರೂ ಹೊಟ್ಟೋಗುತ್ತೆ ಫ್ರೆಂಡ್ಸ್. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ, ತುಂಬ ಒಳ್ಳೆ ರಿಸಲ್ಟ್ ಬರುತ್ತೆ.
ನೋಡಿ ಫ್ರೆಂಡ್ಸ್, ಅದೇ ಥರ ನಾನು ನೆಕ್ಸ್ಟ್ ಟಿಪ್ಸ್ನ ತೋರಿಸ್ಕೊಡ್ತಾ ಇದ್ದೀನಿ. ಇದು ಬಂದು ಕ್ಯಾರೆಟ್ ಒಟ್ಟು ನಾವು ಯಾವ ಥರ ಸುಲಭವಾಗಿ ತೆಗಿಬೋದು, ಯಾವುದೇ ಚಾಕ್ ಇಲ್ದಿರ ಒಟ್ಟು ತೆಗಿಯೋದೊಂದು ಇದಿಲ್ದಿರ ಯಾವ ಥರ ನಾವು ತೆಗಿಬೋದು ಅಂದರೆ ನೋಡಿ, ಒಂದು ಮುಚ್ಚಳ ಇದ್ದರೆ ಸಾಕು ಫ್ರೆಂಡ್ಸ್. ಯಾವುದಾದ್ರೂ ಒಂದು ಮುಚ್ಚಳದಲ್ಲಿ ಈ ಥರ ನೀವು ಕ್ಲೀನಾಗಿ ನೋಡಿ, ಎಷ್ಟೇ ಒಟ್ಟಿದ್ರೂ ತುಂಬ ಚೆನ್ನಾಗಿ ನೀಟಾಗಿ ಕ್ಲೀನ್ ಆಗೋಗುತ್ತೆ. ಕ್ಯಾರೆಟ್ ಸಹ ವೇಸ್ಟ್ ಆಗೋದಿಲ್ಲ. ಮೇಲೆ ಮೇಲೆ ಒಟ್ಟೆಲ್ಲ ನೋಡಿ ನೀಟಾಗಿ ಬಂದುಬಿಡುತ್ತೆ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ಯಾವಾಗಾದರೂ ನೀವು ಒಟ್ಟು ತೆಗೆಯೋವಾಗ ನಿಮಗೆ ಏನು ಚಾಕು ಅಥವಾ ಏನು ಸಿಕ್ಕಿಲ್ಲ ಅಂದರೆ ನೋಡಿ, ಆ ಥರ ಟೈಮಲ್ಲಿ ನೀವು ಈ ಥರ ಒಂದು ಮುಚ್ಚಳ ತಗೊಂಡು ನೀವು ಈ ಥರ ನೀಟಾಗಿ ತೆಗ್ದಿದ್ದೀರಂದರೆ ಎಷ್ಟೇ ಒಟ್ಟಿದ್ರೂ ನೀಟಾಗಿ ಬಂದುಬಿಡುತ್ತೆ. ನೋಡ್ಬೋದು, ಒಂದು ಚೂರು ಕ್ಯಾರೆಟ್ ವೇಸ್ಟ್ ಆಗೋದಿಲ್ಲ. ತುಂಬ ನೀಟಾಗಿ ಎಷ್ಟೇ ಕ್ಯಾರೆಟ್ ಇದ್ರೂ ನೀವು ಬೇಗನೆ ಬಿಡಿಸ್ಕೊಬೋದು. ನೋಡಿ, ಈ ಥರ ನೀಟಾಗಿ ಕ್ಲೀನ್ ಮಾಡ್ಕೊಬೋದು. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ಒಂದು ಮುಚ್ಚಳ ಇದ್ದರೆ ಸಾಕು ಫ್ರೆಂಡ್ಸ್. ನೋಡಿ, ನಾನು ಮಾಡಿರೋ ಈ ಟಿಪ್ಸ್ ಸಹ ಇಷ್ಟ ಆಗಿದ್ದರೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಅದೇ ಥರ ನೋಡಿ, ನೆಕ್ಸ್ಟ್ ಟಿಪ್ಸ್ನ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಜೋಳ ಬಂದ್ಬಿಟ್ಟು ಜೋಳನ ಬಿಡಿಸೋದಕ್ಕೆ ಕೆಲವ್ರಿಗೆ ಬರೋದಿಲ್ಲ. ಆ ಥರ ಇದ್ದಾಗ ನೋಡಿ, ಈ ಥರ ಒಂದು ಕತ್ರಿ ತಗೊಂಬಿಟ್ಟು ಅದು ಹಿಂದೆಯಿಂದ ಈ ಥರ ಚುಚ್ಚಿ ತಿರುಗಿಸ್ತಾ ಹೋಗ್ಬೇಕು ಕತ್ರಿನ. ಕತ್ರಿನ ಚೆನ್ನಾಗಿ ತಿರುಗಿಸಿದಾಗ ಏನಾಗುತ್ತೆ ಅಂದರೆ ಅದು ಓಪನ್ ಆಗಿಬಿಡುತ್ತೆ, ಎರಡು ಭಾಗ ಆಗುತ್ತೆ. ಎರಡು ಭಾಗ ಆಗೋದ್ಮೇಲೆ ಅದು ಪೂರ್ತಿ ಓಪನ್ ಆದಮೇಲೆ ನೀವೇನು ಮಾಡಬೇಕಂದ್ರೆ ಕೈಯಲ್ಲಿ ಈ ಥರ ಓಪನ್ ಮಾಡಿಬಿಡ್ಬೇಕು ನೀಟಾಗಿ. ಕೈಯಲ್ಲಿ ಓಪನ್ ಮಾಡಿದಾಗ ನೋಡಿ, ನೀಟಾಗಿ ಒಂದು ಕಡೆಯಿಂದ ನೀವು ಮತ್ತೆ ಜೋಳನ ಬಿಡಿಸ್ಕೊಳ್ಳೋದಕ್ಕೆ ತುಂಬ ಸುಲಭವಾಗಿರುತ್ತೆ. ಈ ಥರ ನೀವು ಮಾಡೋದ್ರಿಂದ ಏನೂ ಕಷ್ಟಪಡೋಷ್ಟೇ ಇಲ್ಲ. ನೋಡಿ, ಎಷ್ಟೇ ನೀಟಾಗಿ ನೀವು ಬಿಡಿಸ್ಕೊಬೋದು ಅಂದರೆ ಎಷ್ಟೇ ಜೋಳ ಇದ್ದರೂ ತುಂಬಾ ಸುಲಭವಾಗಿ ನೀವು ಬಿಡಿಸ್ಕೊಬೋದು ಫ್ರೆಂಡ್ಸ್. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ನೋಡಿ ಫ್ರೆಂಡ್ಸ್, ನಾನು ಮಾಡಿರೋ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಅದೇ ಥರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಇನ್ನೂ ಹೆಚ್ಚಾಗಿ ನೋಟಿಫಿಕೇಷನ್ಸ್ ನಿಮಗೆ ಬರುತ್ತೆ. ಅದೇ ಥರ ನನ್ನ ಚಾನಲ್ನ ಶೇರ್ ಮಾಡಿ. Thank you friends.